ಹಾಸನ ಜಿಲ್ಲೆ ಅರಕುಲಗೋಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ವೆಂಕಟರಮಣ ಸ್ವಾಮಿಯ ರಥೋತ್ಸವದಂದು ಭಗವಂತನನ್ನು ಮೆರವಣಿಗೆ ತಂದು ಕೆರೆಯಲ್ಲಿ ಭಗವಂತನಿಗೆ ಅಭಿಷೇಕವನ್ನು ಮಾಡಿದರು ಆದರೆ ನೀರು ಇರಲಿಲ್ಲ ಆಗ ಕೆರೆಯಲ್ಲಿ ಹಳ್ಳಕ್ಕೆ ನೀರನ್ನು ತುಂಬಿಸಿ ಭಗವಂತನಿಗೆ ಅಭಿಷೇಕವನ್ನು ಮಾಡಿ ತೆಪ್ಪೋತ್ಸವ ನಡೆಸಿದರು ಆದರೆ ಇಂದು ಆ ಕೆರೆಯ ಬರ್ತಿ ನೀರು ತುಂಬಿ ಹರಿತಾ ಇರುವುದರಿಂದ

गण्डूषं समर्पयामि प्रिये नमः गण्डूषं समर्पयामि हरिण्ये नमः गण्डूषं समर्पयामि ॐ अतो ओ देवा अवञ्चिनो यतो विष्णु अर्विषक्रमे प्रदस्यामभिः विष्णवे नमः मुखप्रक्षालनं समर्पयामि प्रिये नमः मुखप्रक्षालनं समर्पयामि हरिण्ये नमः मुखप्रक्षालनं समर्पयामि

जय भाई जय गन बिहारी जय संजिवतो जय बिहारी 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 जय

पद्भ्राह्श्रोषात् तथा लोकागम् अकल्पयन् वेदाहमेतम् पुरुषम् महान्तम् आदित्यवर्णन्तम् सर्वाणि रूपाणि विचित्य धीरः नाम कृत्वा विद्य शक्रः प्रविद्वान् प्रतिशश्चतस्रः सह विद्वान् इह भवति नान्यप्पन्था अयनाय विद्यते यज्ञेन यज्ञमयजन्त देवाः तानि धर्माणि प्रथमानि आसन् ते ममाकम्

वितान अमृत इह भवति ज्ञान पन्तारि। फोर्स अलवृत्तो पित्त्वा विजययते। दास्यधीर आपलिजानन्ति ओयम्। अप्रीतिना परमिच्छेमते सहस्रदेवि। प्रयातपदि अयोदेवानां पुरोया। उर्ध्वयो याह्म ऋजं रामणं जनयन्तः देवा अग्रे लत ब्रुवन् यस्वैवं राम्या तस्य देवा सन्मशे पत्नीश्च ते लक्ष्मी च पत्न्यो पार्श्वे नक्षत्राणि इष्टं मनिषाणा सर्वं मनिषाण

नवमे हनि मध्यानिक काले अस्मिन् तटाके स्वामिनः अवभ्रदोत्स्वा किं कर्म करिषमानः तदंगत्वेण महासंकल्पं महासंकल्प पूर्वक अवभ्रदोत्स्वा किं कर्म करिष्ये महासंकल्पे दंडोतमभितें अमरावती तेजोवती सम्यमणि रक्षोवती सिन्धुमती गंधवत् यशोवती इति अष्टदेवपुरी विराजिते इन्द्र यम निररति वरुण वायु कुबेर ईशानाख्य अष्ट लोकपालक परिपालिते लोका लोका चलवलयते अयोध्या मथुरा माया काशी कांची अवंतिका द्वारवती इत्यादि पुण्यपुरी भ समदिष्टिते स्वामी पुष्करिणी वन्नी पुष्करिणी अर्क पुष्करिणी कल्याणी इत्यादि

ಪ್ರಿಯ ವೀಕ್ಷಕರೇ ಎಚ್ ಎನ್ ಕೇಶವನ್ ಹುಲಿಕಲ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮಾತನಾಡುತ್ತಿದ್ದೇನೆ ಎಲ್ಲರಿಗೂ ಅನಂತ ಧನ್ಯವಾದಗಳು ಮೇ ತಿಂಗಳಿನಲ್ಲಿ ಹುಲಿಕಲ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ದೇವರಿಗೆ ಅಭಿಷೇಕವನ್ನು ಕೆರೆಯಲ್ಲಿ ಮಾಡಿ ತೆಪ್ಪೋತ್ಸವವನ್ನು ಮಾಡಬೇಕು ಎಂದು ಏರ್ಪಾಡು ಮಾಡಿದ್ದರು ಆದರೆ ಕೆರೆಯಲ್ಲಿ ನೀರು ಇಲ್ಲದ ಕಾರಣ ಒಂದು ತೊಟ್ಟು ಹನಿಯೂ ನೀರು ಇರಲಿಲ್ಲ ಆದರೆ ಅಲ್ಲಿ ಹಳ್ಳವನ್ನು ತೊಡಿಸಿ ಗ್ರಾಮಸ್ಥರನ್ನು ಗ್ರಾಮಸ್ಥರು ನೀರನ್ನು ತುಂಬಿಸಿ ದೇವರಿಗೆ ಅಭಿಷೇಕ ಮಾಡಿ ತೆಪ್ಪೋತ್ಸವ ಮಾಡಿ ಎಲ್ಲರಿಗೂ ಬಹಳ ಆನಂದವಾಯಿತು ಆದರೆ ಕೆರೆಯಲ್ಲಿ ತೊಟ್ಟು ನೀರು ಇರಲಿಲ್ಲ ನೀರಿಲ್ಲವಲ್ಲ ಎಂಬುದು ಎಲ್ಲರಿಗೂ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು ಆದರೆ ಭಗವಂತನ ಅನುಗ್ರಹ ಜುಲೈ ಆಗಸ್ಟ್ ತಿಂಗಳಿನಲ್ಲಿ ನೀ ಮಳೆ ಬಂದು ಕೆರೆ ತುಂಬಿ ಕೋಡಿ ಹರಿದಿದೆ ಆಗ ನಮ್ಮ ಗ್ರಾಮಸ್ಥರಾದಂತಹ ಕನ್ವೀಯರ್ ರಾಘವನ್ ಮತ್ತು ವಾದ್ಯಾರ್ ಮಾಡಿಮನೆ ವೆಂಕಟೇಶ ಅಯ್ಯಂಗಾರ್ ಅವರು ಊರಿನ ಸಮ್ಮುಖದ ಪ್ರಮುಖರು ಬಂದು ಗಂಗಾ ಪೂಜೆಯನ್ನು ಮಾಡಿದರು ಆ ಗಂಗಾ ಪೂಜೆಯ ದೃಶ್ಯವನ್ನು ನಾವು ನಿಮಗೆ ತೋರಿಸಲು ಇಚ್ಛಿಸುತ್ತಿದ್ದೇವೆ ಸ್ವಾಗತ ರೆ ದಕ್ಷಿಣಾಯೀಷ ಮಾಸೆ ಕೃಷ್ಣಪಕ್ಷೆ ಚತುರ್ದಶ್ ವಾಸರ ವಾಸರಸ್ಥಿವಾಸುಕ್ತಾಕ್ತ ಪುನರ್ ಅಭಿವೃದ್ಧಿ ಶಿವರಂಗ ಶಿವನಾರಾಯಣಕ್ಕೆ ಇತ್ಯರ್ಥ ಅಸ್

ತುಂಬಿ ಕೆರೆ ಕೋಡಿ ಹರಿದ ಕೋಡಿ ಹರಿದಾಗ ಆ ನೀರು ಆ ಆನಂದವನ್ನು ನೋಡಿ ಎಲ್ಲರೂ ಗಂಗೆ ಚೈವ ಗೋದಾವರಿ ಸರಸ್ವತಿ ನರ್ಮದಾಸಿಂದು ಕಾವೇರಿ ಜಲಸ್ಮಿನ್ ಸನ್ನಿಧತ್ತಂ ಕುರು ಗಂಗಾ ಮಾತೆ ನೀನು ಸದಾಕಾಲ ಹೀಗೆ ನಗುತ್ತಾ ನಗುತ್ತಾ ನಮ್ಮ ಊರಿನಲ್ಲಿ ಇರೋ ಮತ್ತು ಎಲ್ಲರಿಗೂ ಆನಂದವನ್ನು ನೀಡಿ ಸಂತೋಷ ಭಾಗ್ಯವನ್ನು ಕೊಡುತ್ತಾಯಿ ಎಂದು ಬೇಡಿಕೊಂಡು ಆ ವಂದನೆಗಳನ್ನು ಸಮರ್ಪಿಸುತ್ತಾ ಇದ್ದಾರೆ ಎಚ್ ಎನ್ ಕೆ ಶವನ್ ಹುಲಿಕಲ್ ಯೂಟ್ಯೂಬ್ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅನಂತ ಧನ್ಯವಾದಗಳು